ನಮಸ್ತೆ ಗೆಳೆಯರೇ, 7ನೇ ತಾರೀಕು ಚಂದ್ರಗ್ರಹಣವು ನಡೆಯುತ್ತಿದ್ದು ಅದರ ಸಾಧಕ ಬಾಧಕಗಳನ್ನು ತಿಳಿಯೋಣ. 2025ರ ಸೆಪ್ಟೆಂಬರ್ 7ರಂದು ನಡೆಯುವ ಪೂರ್ಣ ಚಂದ್ರಗ್ರಹಣವು ಭಾದ್ರಪದ ಮಾಸದ ಹುಣ್ಣಿಮೆಯಂದು ಸಂಭವಿಸುತ್ತಿದ್ದು, ಇದು ಕುಂಭರಾಶಿ ಪೂರ್ವಭಾದ್ರಪದ ನಕ್ಷತ್ರದಲ್ಲಿ ಗೋಚರಿಸುತ್ತದೆ. ಶುಭ ಫಲ ನೀಡುವ ರಾಶಿಗಳು: ಮಿಥುನ ರಾಶಿಗೆ ಆರ್ಥಿಕ ಬಲ ಹೆಚ್ಚಾಗುತ್ತದೆ, ಹೂಡಿಕೆಗಳಿಂದ ಲಾಭ ಬರುತ್ತದೆ. ಧನುರ್ರಾಶಿಯವರಿಗೆ ವೃತ್ತಿಪರ ಯಶಸ್ಸು, ಹೊಸ ಅವಕಾಶಗಳು ಬರುತ್ತವೆ. ಮಕರ ರಾಶಿಗೆ ಹೊಸ ಆದಾಯದ ಮೂಲಗಳು ಸೃಷ್ಟಿಯಾಗುತ್ತವೆ, ಉದ್ಯೋಗದಲ್ಲಿ ಪ್ರಗತಿಯಾಗುತ್ತದೆ. ಎಚ್ಚರಿಕೆ ಅಗತ್ಯವಿರುವ ರಾಶಿಗಳು: ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಮನಸ್ಸಿನಲ್ಲಿ ಬೇಸರ, ನಿರಾಶೆ, ಶಾಂತವಾಗಿರಲು ಸಲಹೆಯನ್ನು ನೀಡಿದ್ದೇನೆ. ಸಿಂಹರಾಶಿಗೆ ಸಂಬಂಧಗಳಲ್ಲಿ ವಿರೋಧ, ನೊಂದುಕೊಳ್ಳುವ ಮನಸ್ಥಿತಿಗಳು ಆಗುತ್ತದೆ, ಎಚ್ಚರಿಕೆ. ಕನ್ಯಾ ರಾಶಿಗೆ ತೀವ್ರ ಒತ್ತಡದ ಮನಸ್ಸು, ಮಾನಸಿಕ ಶಾರೀರಿಕ ತೊಂದರೆಗಳು ಬರುತ್ತದೆ. ಗ್ರಹಣದಿಂದ ಪೂಜೆ ಮಾಡಿ ಅದನ್ನು ನಿವಾರಿಸಿಕೊಳ್ಳಿ. ಉಳಿದ ರಾಶಿಗಳಾದ ಮೇಷ, ಕಟಕ, ತುಲ, ವೃಶ್ಚಿಕ, ಕುಂಭ, ಮೀನರಾಶಿಗಳಿಗೆ ಮಿಶ್ರ ಫಲಗಳು ಇದೆ. ಆದರೂ ವಿಶೇಷವಾಗಿ ಕಟಕ ರಾಶಿ ಕಟಕ ಲಗ್ನದವರಿಗೆ 8ನೇ ಮನೆಯಲ್ಲಿ ಚಂದ್ರಗ್ರಹಣವು ನಡೆಯುತ್ತಿರುವುದರಿಂದ ಮನಸ್ಸು ವಿಚಲಿತವಾಗುವುದು, ಗಲಿಬಿಲಿಯಾಗುವುದು ಆಗುತ್ತದೆ. ಮನೆಯಲ್ಲಿ ಸಣ್ಣ ಪುಟ್ಟ ಗಲಾಟೆಗಳು ನಡೆಯುತ್ತದೆ. ಕಟಕ ರಾಶಿ ಕಟಕ ಲಗ್ನದವರಿಗೆ ಮಿಶ್ರ ಫಲವಿರುವುದರಿಂದ ಇವರು ಜಾಗ್ರತೆಯಾಗಿ ಚಂದ್ರಗ್ರಹಣದ ಸಮಯದಲ್ಲಿ ಇರುವುದು ಅವಶ್ಯಕವಾಗಿದೆ. ಉಳಿದ ರಾಶಿಗಳಿಗೆ ಅಶುಭ ಫಲವೂ ಇಲ್ಲ, ಶುಭ ಫಲವೂ ಇಲ್ಲ, ಸಮವಾದ ಫಲವನ್ನು ಹೇಳಬಹುದು. ಆದರೂ ನಿಮ್ಮ ವೈಯಕ್ತಿಕವಾದ ಜಾತಕಗಳಲ್ಲಿ ರಾಹುವಾಗಲಿ, ಚಂದ್ರನಾಗಲಿ, ಸೂರ್ಯನಾಗಲಿ ಜಾತಕದಲ್ಲಿ ಬಲ ಕಡಿಮೆ ಇದ್ದರೆ ಈ ರಾಶಿಗಳು ಎಚ್ಚರಿಕೆ ವಹಿಸಬಹುದು. ಅಪಾಯಗಳೇನು ಇಲ್ಲ ಎಂದು ತಿಳಿಯಬಹುದು. ಹೀಗೆ 12 ರಾಶಿಗಳಲ್ಲಿ ಈ ಗ್ರಹಣಗಳು ಸಂಭವಿಸುತ್ತಿರುವುದರಿಂದ ನಿಮ್ಮ ಜಾತಕ ನೋಡಿ ನಿಖರವಾಗಿ ಹೇಳಬೇಕಾಗಿರುವುದರಿಂದ ಆದಷ್ಟು ಎಲ್ಲರೂ ಎಚ್ಚರಿಕೆಯಿಂದ ಇರುವುದು.